ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ಕಿವಿಯಲ್ಲಿ ಗುಯಿ ಅಂತ ಶಬ್ದ ಬರ್ತಿರತ್ತೆ, tinnitus ಪ್ರಾಬ್ಲಮ್. ಹಲವು ಕಾರಣಗಳಿಂದ ಈ ಸಮಸ್ಯೆ ಶುರುವಾಗಿರುತ್ತೆ. ಇದು ಒಂದು ಸಣ್ಣ ಸಮಸ್ಯೆ ಆದ್ರೂ ಇದು ಯಾರಿಗೆ ಕಾಡ್ತಿರುತ್ತೋ ನಿಜವಾಗ್ಲೂ ತುಂಬಾನೇ ಹಿಂಸೆ ಪಡ್ತಿರ್ತಾರೆ. ಯಾವುದೇ ರೀತಿ ಯಾವುದೇ ಕೆಲಸದ ಮೇಲೆ ಅವ್ರಿಗೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಆಗ್ತಿರೋದಿಲ್ಲ, ಅಷ್ಟು ಒಂದು ಹಿಂಸೆಯನ್ನ ಕೊಡ್ತಿರತ್ತೆ. ಇದಕ್ಕೆ ನಾನು ಆಲ್ರೆಡಿ ವಿಡಿಯೋವನ್ನ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಸಿಂಪಲ್ ಎಕ್ಸಸೈಸ್ನ ತಿಳಿಸ್ತಾ ಇದ್ದೀನಿ. ಇದನ್ನ ನೀವು ದಿನಕ್ಕೆ ಎರಡು ಸಲ ಟ್ವೆಂಟಿ ಒನ್ ಡೇಸ್ ಪ್ರಾಕ್ಟೀಸ್ ಮಾಡಿದ್ರೆ ಯಾವುದೇ ಟ್ರೀಟ್ಮೆಂಟ್ ಇಲ್ಲದೆ ನಿಮ್ಮ ಈ ಸಮಸ್ಯೆ ಮಾಯ ಆಗತ್ತೆ. ತುಂಬಾ ಜನಕ್ಕೆ ಕಿವಿಯಲ್ಲಿ ನೋವು ಬರ್ತಿರತ್ತೆ, ಕಿವಿಯಲ್ಲಿ ವ್ಯಾಕ್ಸ್ ಜಾಸ್ತಿ ಬಿಲ್ಡಪ್ ಆಗ್ತಿರತ್ತೆ, ಅದರಿಂದ ಕೂಡ tinnitus ಪ್ರಾಬ್ಲಮ್ ಉಂಟಾಗ್ತಿರತ್ತೆ. ಇದೆಲ್ಲವೂ ಕೂಡ ನಿವಾರಣೆ ಆಗತ್ತೆ ಸ್ನೇಹಿತರೆ. ಹಾಗಿದ್ರೆ ಹೇಗೆ ಈ ಸಿಂಪಲ್ ಎಕ್ಸಸೈಸ್ ಅಥವಾ ಮಸಾಜ್ ಅನ್ನ ಮಾಡೋದು ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಆರಾಮಾಗಿ ಕೂತ್ಕೊಂಡು ನಿಂತ್ಕೊಂಡು ಮಾಡ್ಬೋದು, ದಿನದ ಯಾವುದೇ ಟೈಮಲ್ಲಿ ಕೂಡ ಮಾಡ್ಬೋದು. ತುಂಬಾ ಬೇಗ ರಿಸಲ್ಟ್ ಬರೋದಕ್ಕೆ ದಿನಕ್ಕೆ ಎರಡು ಸಲ ನೀವು ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ನೋಡಿ, ನಿಮ್ಮ ಈ ತೋರ್ ಬೆರಳಿನಿಂದ ನಿಮ್ಮ ಕಿವಿಯನ್ನ ಜಸ್ಟ್ ಹೀಗೆ ಪುಷ್ ಮಾಡಿ ಬಿಡ್ಬೇಕು. ನೋಡಿ ಹೀಗೆ one two three four five six seven eight nine ten ten rounds ಮಾಡಿ, ಟೆನ್ ಕೌಂಟ್ಸು. ನಂತರ ಹೀಗೆ ತಿರುಗಿಸ್ಬೇಕು. ನೋಡಿ, one two three four five six seven eight nine ten. ನಂತರ ಪ್ರೆಸ್ ಮಾಡಿ ಮತ್ತೆ ವಾಪಸ್ ಬರ್ಬೇಕು. ನೋಡಿ ಹೀಗೆ one two three four five six seven eight nine ten. ಈಗ ನೆಕ್ಸ್ಟು ಹೀಗೆ ಪ್ರೆಸ್ ಮಾಡಿ ವಾಪಸ್ ಬರಬೇಕು. ನೋಡಿ ಹೀಗೆ ಸ್ವಲ್ಪ ಎಳೆದಂಗೆ ಮಾಡಬೇಕು. ನೋಡಿ, one two three four five six seven eight nine ten. Next one next one ನೋಡಿ ಈ ರೀತಿ ಪುಷ್ ಮಾಡಿ ಇನ್ನೊಂದು ಕಡೆ ಈ ರೀತಿ ಪ್ರೆಸ್ ಮಾಡಬೇಕು. One two three four five six seven eight nine ten. ಮತ್ತು ಈ side one two three four five six seven eight nine ten. ಈಗ ಮತ್ತೆ ನೋಡಿ ಈ ರೀತಿ ಕ್ಲೋಸ್ ಮಾಡ್ಕೊಳ್ಳಿ ಒಂದ್ ಕಡೆ, ಇನ್ನೊಂದ್ ಕಡೆ ಕ್ಲೋಸ್ ಮಾಡಿ ಓಪನ್ ಮಾಡಬೇಕು. ನೋಡಿ, one two three four five six seven eight nine ten. ಮತ್ತೆ ಈ side one two three four five six seven eight nine ten. ಈಗ ನಂತರ ಎರಡೂ ಕಿವಿಯನ್ನ ಕ್ಲೋಸ್ ಮಾಡಿ ಓಪನ್ ಮಾಡಬೇಕು. ನೋಡಿ ಹೀಗೆ one two three four five six seven eight nine ten. ಈಗ ನೆಕ್ಸ್ಟ್ ಒನ್ನು ನೋಡಿ, ನಿಮ್ಮ ಎರಡು ಮೂಗನ್ನ ಈ ರೀತಿ ಕ್ಲೋಸ್ ಮಾಡಿ ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕೋದಕ್ಕೆ ಟ್ರೈ ಮಾಡಬೇಕು. ನೋಡಿ ಹೀಗೆ ಈ ರೀತಿ ಉಸಿರನ್ನ ಹೊರಗಡೆ ಹಾಕೋದಕ್ಕೆ ಟ್ರೈ ಮಾಡಬೇಕು. ಇದನ್ನ ನೀವು ಟೆನ್ ಕೌಂಟ್ಸ್ ಅಲ್ಲಿ ಮಾಡ್ಕೊಳ್ಳಿ. ಈಗ ನೆಕ್ಸ್ಟು ಒಂದ್ ಕಡೆ ಕಿವಿನ ಕ್ಲೋಸ್ ಮಾಡ್ಕೊಳ್ಳಿ, ಆಪೋಸಿಟ್ ಸೈಡ್ ಮೂಗನ್ನ ಕ್ಲೋಸ್ ಮಾಡಿಕೊಂಡು ಉಸಿರನ್ನ ಹೊರಗಡೆ ಹಾಕ್ಬೇಕು. ಮತ್ತೆ ಈ ಸೈಡು ಈ ರೀತಿ ಎರಡೂ side ten ten counts count ಮಾಡಿಕೊಂಡು ಮಾಡಬೇಕು. ನಂತರ ಎರಡೂ ಕಿವಿಗಳನ್ನ ಈ ರೀತಿ ಕ್ಲೋಸ್ ಮಾಡಿ ಟೆನ್ ಕೌಂಟ್ಸು ಹಾಗೆ ಹೋಲ್ಡ್ ಮಾಡಿ ಇಟ್ಕೊಳ್ಳಿ. One two three four five six seven eight nine ten.